Hi friends, welcome back to my channel. Vlog ಮಾಡದೆ ತುಂಬ ದಿವಸ ಆಯ್ತಲ್ಲ, ಇವತ್ತು ಒಂದು ಸ್ಪೆಷಲ್ ವ್ಲಾಗ್ ಮಾಡುವ ಅಂತ ಅನ್ಕೊಂಡಿದ್ದೇವೆ. ಏನ್ ವ್ಲಾಗ್ ಅಂತ ನಾನು ಹೇಳುದಿಲ್ಲ, ನೀವೇ ನೋಡಿ ಬನ್ನಿ. ಹಾಯ್, ಎಂತ ಮಾಡ್ತಿದ್ದೀರಿ?
ಹಾಯ್. ಈಗ Oreo milkshake ಮಾಡ್ತಿದ್ದೇವೆ, ಲೈಕ್ ಮಾಡಿ.
ಅದಕ್ಕೆ ಎಂತೆಲ್ಲ ಹಾಕಬೇಕು?
ಹಾಲು, ವೆನಿಲಾ ಐಸ್ ಕ್ರೀಮ್ ಮತ್ತು ಚೊಕೊಬಾರ್, ಓರಿಯೋ ಬಿಸ್ಕಿಟ್ ಮತ್ತು ಡೈರಿ ಮಿಲ್ಕ್ ಮತ್ತು ಸನ್ರೈಸ್ ಕಾಫಿ ಪೌಡರ್.
ಓಕೆ, ಮೊದಲಿಗೆ ಎಂತ ಮಾಡ್ತೀರಿ?
ಮೊದಲಿಗೆ ಓರಿಯೋ ಬಿಸ್ಕೆಟ್ ಹಾಕಬೇಕು.
ಎಷ್ಟು ಹಾಲು ಹಾಕಬೇಕು?
ಒಂದು ಪ್ಯಾಕೆಟ್.
ಒಂದು ಪ್ಯಾಕೆಟ್ ಸಹ ಹಾಕ್ಬೇಕಾ?
ಹಾಕಿದ ನಂತರ ಒಂದು ಡೈರಿ ಮಿಲ್ಕ್, ಇದನ್ನು
ಇಡೀ ಹಾಕು, ಕಟ್ ಮಾಡಬೇಡ.
ಹಿಂಗೆ ಹಾಕಬೇಕು.
ಆದ ನಂತರ ವೆನಿಲಾ ಐಸ್ ಕ್ರೀಮ್ ಹಾಕಬೇಕು. ಸನ್ರೈಸ್ ಕಾಫಿ ಪೌಡರ್ ಹಾಕಬೇಕು. ಆದ ನಂತರ ಓರಿಯೋ ಪೊಡಿ ಮಾಡಿ ಅದು ಹಾಕಬೇಕು.
ಸೂಪರ್ ಆಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ Cousins ಇಬ್ಬರು ಸೇರಿ Oreo milkshake ಮಾಡಿದ್ರು. ಇದಂತೂ ಸೂಪರ್ ಆಗಿದೆ. ಯಾರೆಲ್ಲ ವಿಡಿಯೋದಲ್ಲಿ ನೋಡಿದ್ರಿ, ಒಂದು ಸಲ ನಿಮ್ಮ ಮನೆಯಲ್ಲಿ ಕೂಡ ಟ್ರೈ ಮಾಡಿ. ಹೇಗೆ ಆಗಿದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.